ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ಯಾಕೆ ಹಾಡನ್ನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೊಂದು ಸ್ವಲ್ಪ ಡೌಟ್ ಬಂದಿರುತ್ತೆ. ಆ ಡೌಟ್ ನ ನಾನಿವಾಗ ನಿಮ್ಗೆ ಕ್ಲಿಯರ್ ಮಾಡಕ್ ಹೋಗ್ತಾ ಇದ್ದೀನಿ. ನಾನಿವಾಗ ಎಕ್ಸಾಕ್ಟ್ ಆಗಿರೋದು ಲಂಡನ್ ನ ಒಂದು ಇಂಪಾರ್ಟೆಂಟ್ ಜಾಗದಲ್ಲಿ. ನಮ್ಮ ಭಾರತದ ಒಂದು ಲೆಕ್ಕಕ್ಕೆ ನೋಡ್ತು ಅಂತಂದ್ರೆ ಈ ವ್ಯಕ್ತಿ ಅವರ ಜೀವನದ ತುಂಬಾ ಪಾತ್ರನ ನಮಗೋಸ್ಕರ ವಹಿಸಿದ್ದಾರೆ. ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರು ಲಂಡನ್ ನಲ್ಲಿದ್ದಾಗ ಇಲ್ಲಿ ಓದ್ತಾ ಇರ್ಬೇಕಾದ್ರೆ ಇದ್ದಂತ ಮನೆಗೆ ನಾವಿವಾಗ ಹೋಗ್ತಾ ಇದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಕನಾಮಿಕ್ ಸ್ಟಡಿ ಮಾಡಕ್ಕೋಸ್ಕರ ಲಂಡನ್ ಅಲ್ಲಿ ಎರಡು ವರ್ಷ ಬಂದು ಇಲ್ಲೇ ಉಳಿತಾರೆ. ಅವರು ಯಾವ ಮನೆಯಲ್ಲಿ ಉಳ್ಕೊಂಡಿದ್ರು ಆ ಮನೆ ಹತ್ರಕ್ಕೆ ನಾನಿವಾಗ ಬಂದಿದ್ದೀನಿ. ಅದೇ ಕಿಂಗ್ಸ್ ಹೆನ್ರಿ ರೋಡ್ ಅಂತ. ಲಂಡನ್ ಸಿಟಿಯಿಂದ ಒಂದು ಅರ್ಧ ಗಂಟೆಗೆ ಬಂತು ಅಂತಂದ್ರೆ ಈ ಮನೆ ನಮಗೆ ಸಿಗುತ್ತೆ. ಈ ಜಾಗನ ಇವಾಗ ಮಹಾರಾಷ್ಟ್ರ ಸರ್ಕಾರ ನಲವತ್ತು ಕೋಟಿಗೆ ಪರ್ಚೇಸ್ ಮಾಡಿ ಅದನ್ನ ಒಂದು ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೈದರ ನವೆಂಬರ್ ಅಲ್ಲಿ ಆ ಜಾಗನ ಬಂದು ಇನಾಗ್ರೇಟ್ ಮಾಡಿದ್ದು ನರೇಂದ್ರ ಮೋದಿ ಅವರು. ಇವಾಗ ನಾನು ಅದೇ ಕಿಂಗ್ಸ್ ಹೆನ್ರಿ ರೋಡ್ ಅಲ್ಲಿ ಇದ್ದೀನಿ. ನೋಡಿ, ಈ ತರ ಒಂದು ಲಂಡನ್ನ ಲಕ್ಸುರಿ ಒಂದು ಜಾಗದಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂದು ಜೀವನ ಮಾಡಿದ್ರು ಅಂತಂದ್ರೆ ಅದು ಆ ಕಾಲದಲ್ಲಿ ತಮಾಷೆ ವಿಚಾರನೇ ಅಲ್ಲ. ನಾನ್ ಲಂಡನ್ಗೆ ಬಂದ್ಮೇಲೆ ಬಸವೇಶ್ವರ ಸ್ಟ್ಯಾಚ್ಯೂಗೆ ಹೋಗಿದ್ದೆ, ಮತ್ತೆ ಈಗ ಇಲ್ಲಿಗೂ ಕೂಡ ಬರ್ತಾ ಇದ್ದೀನಿ. ನನಗೆ ಖುಷಿ ಏನು ಅಂತಂದ್ರೆ ನಮ್ಮವರು ನಮ್ಮೂರಿಂದ ನಮ್ಮ ಭಾರತದಿಂದ ಬಂದು ಇಲ್ಲಿ ಜೀವನ ಮಾಡಿದಾರಲ್ಲ, ಅವರು ಅವ್ರಿದ್ದಂತ ಜೀವನ ಶೈಲಿ ಹೆಂಗಿದೆ ಅಂತ ನೋಡೋಂತ ಅನಿವಾರ್ಯತೆ ನನಗಿದೆ, ಜೊತೆಗೆ ಆ ಕುತೂಹಲತೆ ಇದೆ. ನೋಡೋಣ ಬನ್ನಿ ಆ ಜಾಗ ಹೇಗಿದೆ ಅಂತ.
ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನಿಯಿರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ.
ನೋಡಿ, ಈಗ ನಾನು ಎಕ್ಸಾಕ್ಟ್ ಆಗಿ ಎಲ್ಲಿದ್ದೀನಿ ಅಂತಂದ್ರೆ ನಿಮಗೆ ಕಾಣಿಸ್ತಾ ಇದೆಯಾ, ಮನೆ ನಂಬರ್ ಹತ್ತು, ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್. ಅಲ್ಲೇ ಕೆಳಗಡೆ ಬರ್ದಿದ್ದಾರೆ, Indian crusader for social justice lived here ಅಂತಂದ್ರೆ ಎರಡು ವರ್ಷಗಳ ಕಾಲ ಅವರು ಈ ಮನೆಯಲ್ಲಿ ಜೀವನ ಮಾಡಿದ್ದಾರೆ. ಆ ಮನೆನ ಇವಾಗ ಮ್ಯೂಸಿಯಂ ಮಾಡಿಟ್ಟಿದ್ದಾರೆ. ಯಾರೇ ಬಂದ್ರು ಕೂಡ ಪಬ್ಲಿಕ್ ಇಲ್ಲಿ ಬಂದು ಈ ಮನೆನ ಒಂದ್ ರೌಂಡ್ ನೋಡ್ಬೋದಾಗಿರುತ್ತೆ. ನೋಡಿ, ಇದೇ ರಸ್ತೆನಲ್ಲೇ ಇರೋದು Kings Henry Road N W three ಅಂತ. ಇಲ್ಲೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮನೆ ಇರೋಂಥದ್ದು.
ಅಂದ್ರು ಇವರು ಓಪನ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡುವ ಮನೆ ಹೆಂಗಿತ್ತು ಲಂಡನ್ ಅಲ್ಲಿ ಅಂತ ನೋಡುವ. ಫಸ್ಟ್ ಬಂದಿದ ತಕ್ಷಣ ನೋಡಿ ಇಲ್ಲಿ ನಾವು ನಮ್ಮ ವಿಸಿಟರ್ ಲಿಸ್ಟ್ ಅಲ್ಲಿ ನಮ್ಮ ಹೆಸರನ್ನ ಬರಿಬೇಕಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬರ್ದಿದ್ದಾರೆ dedicated to the cause of social justice by Shri Narendra Modi, honourable prime minister of India, November fourteenth two thousand fifteen ಅಲ್ಲಿ ಇದನ್ನ ಓಪನ್ ಮಾಡಿದ್ದಾರೆ. ನಮ್ಮ ಡೀಟೇಲ್ಸ್ ನ ಹಾಕಿ ಬರೆಯೋಣ ಇರಿ. ಸೊ ಒನ್ಸ್ ನಾವು ವಿಸಿಟರ್ ಬುಕ್ ಅಲ್ಲಿ ನಮ್ಮ ಅಡ್ರೆಸ್ಸು ಇದನ್ನೆಲ್ಲ ಹಾಕಿದ್ಮೇಲೆ ನೋಡಿ ನಾವು ಈ ತರ ಎಂಟ್ರಿ ತಗೊಂತೀವಿ. ಎಂಟ್ರಿ ಬರ್ತಾ ಇದ್ದಂಗೆ ನೋಡಿ ಬುದ್ಧ ನಮ್ಮನ್ನ ಸ್ವಾಗತಿಸ್ತಾ ಇದ್ದಾರೆ. ಇಲ್ಲಿಂದ ಫೋಟೋಸ್ ಹಾಕಕ್ಕೆ ಶುರು ಮಾಡಿದ್ದಾರೆ. ಹೈದರಾಬಾದ್ ಅಲ್ಲಿ ಇರ್ತಕ್ಕಂಥ India tallest statue of Baba Saheb Ambedkar ಇಲ್ಲಿಂದ ಶುರು ಮಾಡಿ ನೋಡಿ ಇಲ್ಲಿ ಏನೇನಿದೆ ಅಂತ ನಮಗ್ ಕಾಣಿಸ್ತಾ ಇದೆ. ನಮ್ಮ ಭಾರತದ ಮೊದ ಮೊದಲ law minister doctor B R Ambedkar ಅವರು, ಸೊ ಅವರ ಫೋಟೋಗಳನ್ನ ನೋಡಿ. ಇದು donated by the Ambedkarite and Buddhist organisation U K to the Ambedkar museum. So ಇಲ್ಲಿ ಹೋಗ್ತು ಅಂತಂದ್ರೆ ನೋಡಿ ಇಲ್ಲಿ ಅವರ ಕುಟುಂಬ, ಅಂಬೇಡ್ಕರ್ ಅವರ ಕುಟುಂಬ ಸಮೇತದ ಫೋಟೋಗಳನ್ನು ಹಾಕಿ ಜೊತೆಗೆ ಈ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿ ಟೋಟಲ್ ಇರೋದು ground floor, first floor, second floor ಅಂತಿದೆ. ಗ್ರೌಂಡ್ ಫ್ಲೋರಲ್ಲಿ ಒಂದು ಜಸ್ಟ್ ಒಂದು ಹಾಲ್ ತರ ಇದೆ. ಈ ಹಾಲಲ್ಲಿ ಅಂಬೇಡ್ಕರ್ ಅವರ ಫೋಟೋಗಳನ್ನಾಗಿರ್ಬೋದು ಅಥವಾ ಅವ್ರು ಮಾಡಿರೋ ಸಾಧನೆಗಳನ್ನಾಗಿರ್ಬೋದು ಅವುಗಳನ್ನೆಲ್ಲವೂ ಕೂಡ ಇಲ್ಲಿ ನಮಗೆ ಸಿಗುತ್ತೆ ನೋಡ್ಲಿಕ್ಕೆ. ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ಎರಡು ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪೇಯಿಂಗ್ ಗೆಸ್ಟ್ ಆಗಿ ಉಳಿತಾರೆ. ಅಂತಂದ್ರೆ ಇಲ್ಲಿ ಬ್ರಿಟಿಷರು ಕೂಡ ಇದ್ರು, ಅವ್ರ ಜೊತೆ ಇವರು ಕೂಡ ಇದ್ದು ಒಂದು ರೂಮಲ್ಲಿ ಓದ್ತಾ ಇದ್ರು. ಎರಡು ವರ್ಷ ಅವರು ಇಲ್ಲಿ ಓದಿದ್ದಾರೆ. ಆ ಟೈಮಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದ್ರೆ, ನಾವು ನೀವೆಲ್ಲ ಕೇಳಿದ್ವಲ್ಲ ಬೀದಿ ದೀಪದಲ್ಲಿ ಹೋಗಿ ಓದ್ತಾ ಇದ್ರು ಅಂತ, ಅದು ನಡೆದಿರೋ ಸೀನ್ ಇಲ್ಲೇನೆ. ಹೆಂಗೆ ಅಂತಂದ್ರೆ ಇಲ್ಲಿಯ ಮನೆಯ ಓನರು ಸ್ವಲ್ಪ ಸ್ಟ್ರಿಕ್ಟ್ ಇದ್ರಂತೆ. ಏಳು ಗಂಟೆ ಮೇಲೆ ಇಲ್ಲಿ ಲೈಟನ್ನ ಉಪಯೋಗ ಮಾಡಂಗಿರ್ಲಿಲ್ವಂತೆ. ಆವಾಗ ಅವ್ರು ಇಲ್ಲಿ ಲೈಟನ್ನ ಆಫ್ ಮಾಡಿದ್ರೆ ಅವರು ಹೊರಗಡೆಗೆ ಬಂದು ಇಲ್ಲಿ ಲೈಟ್ ಕಂಬಗಳಿದೆ ನೋಡಿ, ಆ ಲೈಟ್ ಬೆಳಕಲ್ಲಿ ಕೂತು ಓದ್ತಾ ಇದ್ರಂತೆ. ಈಗ ಮೇಲಕ್ಕೆ ಹೋಗ್ತಾ ಇತ್ತು ಅಂತಂದ್ರೆ ನೋಡಿ ಹಳೆ ಕಾಲದ ಮನೆನೇನೆ. ಸೊ ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ ಮೇಲೆ ಏನು ಸಿಗುತ್ತೆ ಅಂತ.
ಸೊ ಗ್ರೌಂಡ್ ಫ್ಲೋರ್ ಆಯಿತು, ಇವಾಗ ಫಸ್ಟ್ ಫ್ಲೋರಲ್ಲಿದ್ದೀವಿ. ಸೊ ಈ ಫಸ್ಟ್ ಫ್ಲೋರಲ್ಲಿ ನೋಡಿ, ಇಲ್ಲಿ ಆಫೀಸು ಕೂಡ ಇದೆ. ಫಸ್ಟ್ ಸರ್, ಇದೇ ಆಫೀಸಾ? ಸೊ ಇದು actually under control of embassy, embassy ಕಂಟ್ರೋಲಲ್ಲಿ ಬರುತ್ತೆ. ಸೊ ಹಂಗಾಗಿ ಎಂಬೆಸಿ ಇದನ್ನು ಮೇಂಟೈನ್ ಮಾಡ್ತಿರುತ್ತೆ. ಒಬ್ಬರು ಸ್ಟಾಫು ಕೂಡ ನಮ್ಮ ಭಾರತದವರೇ ಇರ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೀನಿ, ಜೊತೆಗೆ ಅವ್ರನ್ನೂ ಕೂಡ ಆಮೇಲೆ ಮಾತಾಡಿಸ್ತೀನಿ. ಸೊ ಅವರು ನಿಮಗೆ ಗೈಡನ್ನು ಮಾಡ್ತಾರೆ. ನೋಡಿ, ಈ ಜಾಗದಲ್ಲಿ ಬಂತು ಅಂತಂದರೆ ಇಲ್ಲಿ ಸೋಫಾ ಮತ್ತು ಈ ಮನೇಲಿದ್ದಂಥ ಕೆಲವೊಂದು ಐಟಮ್ಸ್ಗಳ ಜೊತೆಗೆ ಒಂದು ಲೈಬ್ರರಿನ ಮಾಡಿದ್ದಾರೆ. ಅಂದರೆ ಅಂಬೇಡ್ಕರ್ ಅವ್ರು ಬಂದು ಇಲ್ಲಿ ಕೂತ್ಕೊಂಡು ಓದ್ತಾ ಇದ್ದಂಥ ಜಾಗ. ಆ ಜಾಗದಲ್ಲಿ ನಾನಿವತ್ತು ನಿಂತಿದ್ದೀನಿ ಅಂತಂದರೆ ನನಗೆ ಎಷ್ಟು ಖುಷಿ ಆಗ್ಬೇಡ ಹೇಳಿ. ಸೊ ಇಲ್ಲಿ ನೋಡಿ, Doctor Ambedkar Saheb writings and speeches ಅಂತ. ಈಗ ಏನು ಮಾಡಿದ್ದಾರೆ, ಪ್ರೆಸೆಂಟ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಇರ್ತಕ್ಕಂಥ ಬುಕ್ಗಳನ್ನೆಲ್ಲ ಇಲ್ಲಿ ಜೋಡಿಸಿದ್ದಾರೆ. ಆ್ಯಕ್ಚುಲಾಗಿ ನಾವಿವಾಗ ನೋಡ್ತಾ ಇರೋದು, ಸೊ ಇದೇ ಲೈಬ್ರರಿಯ ಒಂದು ಮುಖ್ಯ ಘಟ್ಟಕ್ಕೆ ಬಂದಿದ್ದೀವಿ. ಅದೇನು ಅಂತಂದರೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ನೋಡ್ತಾ ಇರ್ತಕ್ಕಂಥ ಪತ್ರಗಳೆಲ್ಲವೂ ಕೂಡ ನೋಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ವತಃದ ಹ್ಯಾಂಡ್ ರೈಟಿಂಗನ್ನು ದೊಡ್ಡ ಪೇಪರಲ್ಲಿ ಪ್ರಿಂಟ್ ಮಾಡಿ ಜನಕ್ಕೆ ಇಟ್ಟಿದ್ದಾರೆ. ಸೊ ನೋಡಿ, ಅವರ ಹ್ಯಾಂಡ್ ರೈಟಿಂಗ್ ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ, ಜೊತೆಗೆ ಎಷ್ಟು ಸ್ಟೈಲಿಶ್ ಆಗಿದೆ ನೋಡಿ. ಹಿಂಗೆ ಎಳೆದು ಎಳೆದು ಬರೆಯುವಂಥದ್ದು, ಆ ಎನ್ನು ಆ್ಯಸ್ ಆ್ಯಸ್ಗೆ ನೋಡಿ ಎಷ್ಟು ಸಖತ್ತಾಗಿ ಬರೀತಾ ಇದ್ದಾರೆ. ಸೊ ಇದೆಲ್ಲ ನೋಡೋಕ್ಕೆ ನಿಜ ಭಾರಿನೇ ಖುಷಿ ಆಗುತ್ತೆ ದೇವರಾಣೆ. ಸೊ ಇಲ್ಲಿ ಕೆಲವೊಂದು ಪೋರ್ಟ್ರೇಟ್ ಫೋಟೋಸ್ ಇಟ್ಟಿದ್ದಾರೆ ನೋಡಿ. ಇದು ಕೆರೆಯಲ್ಲಿ ನೀರು ಕುಡಿಯೋಕೆ ಬಿಡಲ್ಲ ಅಂತಂದಾಗ ಮಾಡಿದಂಥ ಪ್ರೊಟೆಸ್ಟ್ ಇದು. ಅವರು ಭಾಗವಹಿಸಿರ್ತಕ್ಕಂಥ ಕೆಲವೊಂದು ಫೋಟೋಸ್ಗಳನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ. ಹಂಗೆ ಬಂತು ಅಂತಂದ್ರೆ ಇಲ್ಲಿ ಕೆಲವೊಂದು ಡೈರಿ ಇಟ್ಟಿದ್ದಾರೆ, ನೋಡೋಣ ಇರಿ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಸಂವಿಧಾನದ್ದು ಒಂದು ಕಾಪಿ ಇಲ್ಲಿ ಇಟ್ಟಿದ್ದಾರೆ. ನಾವು ಬೇಕು ಅಂತಂದ್ರೆ ಓದ್ಬೋದು. ವಾವ್, ನೋಡಿ ಸಂವಿಧಾನ ಎಷ್ಟು ದೊಡ್ಡದಾಗಿದೆ ಅಂತ. ಯಪ್ಪ, ವಾವ್, ಯೂಸ್ ಮಾಡಿ ಮಾಡಿ ಕಟ್ಟಾಗಿದೆ ಆ್ಯಕ್ಚುಲಿ. ಸೂಪರ್. ನೋಡಿ, ಪಾರ್ಟ್ ಟು ಸಿಟಿಜನ್ಶಿಪ್ ಬಗ್ಗೆ ಹೇಳಿರ್ತಕ್ಕಂಥದ್ದು. ಸೊ ಈ ಥರ ಈ ಫ್ಲೋರಲ್ಲಿ ನಮ್ಗೆ ಸಿಗೋಂಥದ್ದು ಅವರ ಒಂದು ಲೈಬ್ರರಿ. ಮತ್ತು ಇನ್ನೊಂದು, ಆ ಟೈಮಲ್ಲಿ ಅವ್ರಿಗೆ ಊಟಕ್ಕೆ ಕೂಡ ತುಂಬ ಕಷ್ಟ ಇತ್ತು. ಆವಾಗ ಇಲ್ಲಿ ಮನೆ ಓನರು ಈ ಎರಡು ಬ್ರೆಡ್ಡನ್ನು ಕೊಟ್ಟರು ಅಂತಂದರೆ ಆ ಎರಡು ಬ್ರೆಡ್ಡಲ್ಲಿ ಒಂದು ಬ್ರೆಡ್ಡನ್ನು ತಿನ್ಕೊಂಡು ಬೆಳಗ್ಗೆ ತಿಂಡಿನ ಮುಗಿಸಿ ಮತ್ತೆ ಇನ್ನೊಂದು ಬ್ರೆಡ್ನ ಇಟ್ಕೊಂಡು ಸಾಯಂಕಾಲ ತಿಂತಾಯಿದ್ರಂತೆ. ಆ ಟೈಮಲ್ಲಿ ಅಷ್ಟೊಂದು ಕಷ್ಟಪಟ್ಟು ಕೂಡ ಅವ್ರು ಓದಿರೋದು ತಮಾಷೆ ವಿಚಾರನೇ ಅಲ್ಲ ಅದು ಈ ಜಾಗದಲ್ಲಿ. ಹಿಂಗೆ ಹೋಗ್ತು ಅಂತಂದರೆ ನೋಡಿ, ನೆಕ್ಸ್ಟ್ ಹೋಗೋದು ನಾವು ಸೆಕೆಂಡ್ ಫ್ಲೋರ್ಗೆ ಹೋಗ್ತೀವಿ. ಸೆಕೆಂಡ್ ಫ್ಲೋರ್ಗೆ ಹೋಗೋಕ್ಕಿಂತ ಮುಂಚೆ ನಮಗೆ ನೋಡಿ ಇಲ್ಲಿ ಹಿಂದ್ಗಡೆ ಪಾರ್ಕ್ ಸಿಗುತ್ತೆ. ಅಲ್ಲಿ ನೋಡಿದ್ರಲ್ಲಿ ಅಂಬೇಡ್ಕರ್ ಅವರ ಸ್ಟ್ಯಾಚು ಇದೆ ಅಲ್ಲಿ ಒಂದು ಚಿಕ್ಕದಾಗಿ, ಜೊತೆಗೆ ಅಲ್ಲೇ ರೈಲ್ವೆ ಸ್ಟೇಷನ್ ಕೂಡ ಇದೆ. ಸೊ ಈಗ ಹೀಗೆ ಹೋದರೆ ನಮಗೆ ಸಿಗೋಂಥದ್ದು ಸೆಕೆಂಡ್ ಫ್ಲೋರ್.
ಸೊ ಈ ಸೆಕೆಂಡ್ ಫ್ಲೋರಿನಲ್ಲಿ ಪೇಯಿಂಗ್ ಗೆಸ್ಟಾಗಿ ಅವರಿದ್ದಂಥ ಮನೆ ಯಾವುದು, ರೂಮ್ ಯಾವುದು ಅಂತಂದರೆ ನೋಡಿ ಇದೇನೆ. ಸೊ ಒಳಗಡೆ ಹೋಗೋಣ ಇರಿ. ನಾನು ಕೂಡ ಒಬ್ಬ ಅಡ್ವೊಕೇಟಾಗಿ ನನಗೆ ಇವರೊಂಥರ ಇನ್ಸ್ಪಿರೇಷನಾಗಿ ಕಾಣಿಸ್ತಾರೆ. ಯಾಕೆ ಅಂತಂದರೆ ನಾವು ಇಷ್ಟೆಲ್ಲ ಫೆಸಿಲಿಟೀಸ್ ಇದ್ದು, ಇಷ್ಟೆಲ್ಲ ಸಮಾನತೆ ಈಗಿದ್ದರೂ ಕೂಡ ನಮ್ಗೆ ಓದೋಕ್ಕಾಗಲ್ಲ, ನಮಗೆ ಪಾಸ್ ಮಾಡೋಕ್ಕಾಗಲ್ಲ. ಒಂದೊಂದು ಸಬ್ಜೆಕ್ಟ್ ಪಾಸ್ ಮಾಡೋಕ್ಕೆ ಒದ್ದಾಡ್ತಾ ಇರ್ತೀವಿ, ಒಂದೊಂದು ವಿಚಾರ ತಿಳ್ಕೊಳ್ಳೋಕೆ ಒದ್ದಾಡ್ತಾ ಇರ್ತೀವಿ. ಆದರೆ ಆ ಟೈಮಲ್ಲಿ ಆ ಶೋಷಣೆ ತುಳಿತನೆಲ್ಲ ಮೇಲೆ ಹತ್ಕೊಂಡ್ಬಂದು ಇಲ್ಲಿ ಲೆವೆಲ್ವರೆಗೂ ಬಂದು ಬ್ರಿಟಿಷ್ ಸರ್ಕಾರ ಕೂಡ ಇವ್ರನ್ನ ಇಷ್ಟು ಲೆವೆಲ್ಗೆ ಇವ್ರನ್ನ ಮಾನ್ಯತೆ ಕೊಟ್ಟಿದೆ ಅಂತಂದರೆ ನಾವು ಇವ್ರನ್ನೆಲ್ಲ ನೋಡಿ ಹೆಂಗೆ ಕಲಿಬೇಕು? ನಾವು ಜೀವನದಲ್ಲಿ ಮುಂದೆ ಬಂದರೆ ಶಿಕ್ಷಣನ ಉಪಯೋಗಿಸ್ಕೊಂಡ್ರೆ ಯಾವುದು ನಮ್ಗೆ ಅಡ್ಡಿ ಆಗಲ್ಲ, ನಾವು ಮೇಲೆ ಬೆಳಿಬೋದು ಅನ್ನೋದನ್ನು ತಿಳ್ಕೊಬೋದಲ್ವ? ಸೊ ಆ ಉದ್ದೇಶಕ್ಕೆ ನನಗೆ ಇಲ್ಲಿಗೆ ಬಂದಿತ್ತು. ನೋಡಿ, ಈ ಜಾಗ ನನಗೆ ಬರ್ತಿದ್ದಂಗೆ ಒಂದು ವೈಬ್ ಸಿಕ್ತು. ಯಾಕೆ ಅಂತಂದರೆ ಅವರಿಲ್ಲಿ ಜೀವನ ಮಾಡಿದ್ದಾರೆ, ಅವರಿಲ್ಲಿ ನಡೆದಾಡಿದ್ದಾರೆ, ಈ ಜಾಗದಲ್ಲಿ ನಡೆದಾಡಿದ್ದಾರೆ. ಈಗ ನಾನು ಮೊನ್ನೆ ಬಸವಣ್ಣ ಅವ್ರ ಸ್ಟ್ಯಾಚು ನೋಡ್ಕೊಂಬಂದೆ. ಅವರು ಕೂಡ ಸಮಾನತೆಗೋಸ್ಕರನೇ ಹೋರಾಡಿದವರು. ಲಂಡನ್ನಲ್ಲಿ ಬಸವಣ್ಣ ಅವ್ರ ಸ್ಟ್ಯಾಚು ಇದೆ, ಅಂಬೇಡ್ಕರ್ ಅವ್ರ ಮನೆ ಒಂದು ಮ್ಯೂಸಿಯಂ ಆಗಿದೆ ಅಂತಂದರೆ ಎಷ್ಟು ಹೆಮ್ಮೆ ಆಗುತ್ತೆ ಒಬ್ಬ ಭಾರತೀಯನಾಗಿ ಈ ಥರ ಜಾಗಗಳಿಗೆಲ್ಲ ಬರ್ತೀನಿ ಅಂತಂದರೆ. ನೋಡಿ ಇಲ್ಲಿ, ವಾವ್, ಇಲ್ಲಿ ನೋಡಿ ಆ್ಯಕ್ಚುಲಾಗಿ ನಿಜವಾಗಿ ಫೀಲ್ ಸಿಗೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಅವರೇ ಬಳಸಿರ್ತಕ್ಕಂಥ ಬುಕ್ಸು, ಅಂದರೆ ಅವ್ರು ಬಳಸಿರ್ತಕ್ಕಂಥ ಕನ್ನಡಕ. ನೋಡಿ, ಎರಡು ಕನ್ನಡಕ ಇದೆ, ಇಂಡಿಯನ್ ಪೀನಲ್ ಕೋಡ್ ಬುಕ್ ಇದೆ ನೋಡಿ. ಅದು ಬಳಸಿ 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 ಹೆಂಗಾಗಿದೆ ಅಂತಂದ್ರೆ ಎಲ್ಲ ಹಳೇದಾಗ್ಬಿಟ್ಟಿದೆ ಅಂತಂದ್ರೆ ಅದನ್ನ ಎಷ್ಟು ಸಲ ಅವರು ಬಳಸಿರ್ಬೋದು. ಈ ಬುಕ್ ನೋಡಿ, ಇದು ಎಷ್ಟು ವರ್ಷದ ಹಳೆ ಬುಕ್ಕು, ಎಲ್ಲ ಒಂಥರ ಕಪ್ಪು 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 ಕಪ್ಪುಗಾಗ್ಬಿಟ್ಟಿದೆ. ಚೇರು, ಈ ಟೇಬಲ್ಲು ಮತ್ತು ಈ ಪುಸ್ತಕಗಳೆಲ್ಲ ಕೂಡ ಅವರೇ ಬಳಸಿರೋದು. ಆದರೆ ನಾವು ಬರೋರು ಯಾವುದೇ ಕಾರಣಕ್ಕೂ ಇವುಗಳನ್ನು ಮುಟ್ಟೋದು ಬೇಡ. ಯಾಕೆಂತಂದರೆ ನಾವೊಬ್ಬರು ಬಂದವರು ಮುಟ್ತೀವಿ, ಇನ್ನೊಬ್ಬರು ಓಪನ್ ಮಾಡ್ತಾರೆ. ಸೊ ಅದು ಹಂಗೆ ದಿನ ಬಳಸ್ತಾ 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 ಏನಾಗ್ಬಿಡುತ್ತೆ ಅಂತಂದರೆ ಇವೆಲ್ಲ ಹರಿದೋಗ್ಬಿಡುತ್ತೆ. ಇವೆಲ್ಲ ಆ್ಯಂಟಿಕ್, ಅವರು ಉಪಯೋಗ ಮಾಡಿರ್ತಕ್ಕಂಥ ವಸ್ತುಗಳು.
ಅದು ಯಾವುದೇ ರೀತಿ ಕಲೆಗುಂದದೆ ಇರೋಂಗೆ ಹಾಗೆ ಇರೋಕ್ಕೆ ನಾವು ಮಾಡಬೇಕಾಗಿರೋದು ಇವ್ಯಾವನ್ನೂ ಕೂಡ ಮುಟ್ಟದೆ ದೂರದಿಂದ ನೋಡಿ ಸವಿಬೇಕಾಗಿರೋದು. ಇದು ಅವರ ಮಂಚ. ಇಲ್ಲೂ ಅಷ್ಟೇ ನೋಡಿ, ಇಲ್ಲೇ ಬರೆದ್ಬಿಟ್ಟಿದ್ದಾರೆ please do not touch anything ಅಂತ. ಸೊ ಇಲ್ಲೇನು ಟಚ್ ಮಾಡೋದು ಬೇಡ, ಜಸ್ಟ್ ದೂರದಿಂದ ನೋಡ್ಕೊಳ್ಳೋಣ. ಅವ್ರು ಬಳಸಿರೋಂಥ ಕನ್ನಡಕ ಆಗಿರ್ಬೋದು ಅಥವಾ ಇವೆಲ್ಲನೂ ಕೂಡ ಹಿಂಗೇ ನೋಡ್ಕೊಳ್ಳೋಣ, ಓಕೆನಾ? ಕಬೋರ್ಡು, ಈ ಐಟಮ್ಗಳೆಲ್ಲ ಇಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇದನ್ನೆಲ್ಲ ನೋಡಿ ಹೊರಗಡೆಗೆ ಬಂದರೆ ಈ ಕಡೆ ಇನ್ನೊಂದು ರೂಮ್ ಇದೆ ಆಯಿತಾ. ಸೊ ಇನ್ನೊಂದು ರೂಮಿಗೆ ಬಂದರೆ ನೋಡಿ, ಇಲ್ಲೂ ಅಷ್ಟೇ ಅಂಬೇಡ್ಕರ್ ಅವರ ಎಲ್ಲ ಒಂದು ಫೋಟೋಗಳನ್ನು ಹಾಕಿ ಅವ್ರೇನೇನು ಸಾಧನೆ ಮಾಡಿದಾರೋ ಅದನ್ನೆಲ್ಲನೂ ತೋರಿಸಿ ಒಂದು ದೊಡ್ಡ ವಾಲ್ ಪೋರ್ಟ್ರೇಟ್ನ ಇಟ್ಕೊಂಡು ಅವ್ರಿಗೆ ಗೌರವ ಸಲ್ಲಿಸೋಂಥ ಕೆಲಸನ ಮಾಡಿದ್ದಾರೆ. ಜೊತೆಗೆ ನೋಡಿ, ಮೇಲ್ಗಡೆಯಿಂದ ನೋಡಿದ್ರೆ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ. ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳಬೇಕು, ಈ ಕಿಂಗ್ ಹ್ಯಾನ್ರೀಸ್ ರೋಡ್ ಏನಿದೆಯೋ ಇದು one of the posh road ಅಂತಲೇ ಹೇಳ್ಬೋದಂತೆ ಈ ಇಂಗ್ಲೆಂಡಲ್ಲಿ ಆ ಕಾಲದಿಂದನೂ ಕೂಡ. ಅಂದರೆ ಇಲ್ಲಿ ಯಾವಾಗಲೂ ನಿಶಬ್ದವಾಗಿರುತ್ತೆ. ಜೊತೆಗೆ ಈ ಮ್ಯೂಸಿಯಂನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಾಗ ರಿಯಲ್ ಮಜಾ ಶುರುವಾಗುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಮನೆ ಓನರು ಈ ಜಾಗನ ಮಾರಬೇಕು ಅಂತ ಯೋಚನೆ ಮಾಡಿದಾಗ ಅವ್ರ ತಲೆಯಲ್ಲಿ ಬಂದಿದ್ದು, ಇದನ್ನ ಯಾಕೆ ನಾನು ಇಂಡಿಯಾ ಸರ್ಕಾರಕ್ಕೆ ಮಾರಬಾರ್ದು ಅಂತ. ಯಾಕೆ ಅಂತಂದರೆ ಅಂಬೇಡ್ಕರ್ ಅವರು ಆ ಜಮಾನದಲ್ಲಿ ಇಲ್ಲಿ ಓದ್ತಾ ಇದ್ರಲ್ಲ, ಆ ಟೈಮಲ್ಲೇ ಲಂಡನ್ನಲ್ಲಿ ಬರ್ತಿದ್ದಂಥ ಭಾರತೀಯರು ಈ ಮನೆಗೆ ಬಂದು ವಿಸಿಟ್ ಮಾಡಿ ಹೋಗ್ತಾ ಇದ್ರಂತೆ, ಹೊರಗಡೆ ನಿಂತ್ಕೋತಾ ಇದ್ರಂತೆ. ಅದನ್ನೆಲ್ಲ ಅಬ್ಸರ್ವ್ ಮಾಡಿರ್ತಕ್ಕಂಥ ಈ ಮನೆ ಓನರು, ಓಕೆ ಇದನ್ನು ನಾವು ಭಾರತ ಸರ್ಕಾರಕ್ಕೆ ಮಾಡ್ತು ಅಂತಂದರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಪ್ರಪೋಸಲ್ನ ಕೊಡ್ತಾರೆ. ಆವಾಗ ಓಕೆ ಮಹಾರಾಷ್ಟ್ರ ಸರ್ಕಾರ ಒಪ್ಕೊಳ್ಳುತ್ತೆ. ಯಾಕೆಂತಂದರೆ ಮಹಾರಾಷ್ಟ್ರದಲ್ಲೇ ಹುಟ್ಟಿದವರಲ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಒಪ್ಕೊಂಡು ಅದಾದ ನಂತರ ರಿನೋವೇಷನ್ಸ್ ವರ್ಕ್ಸ್ನ ಇಲ್ಲಿ ಶುರು ಮಾಡ್ತಾರೆ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಶುರು ಆಗುತ್ತೆ. ಇಲ್ಲಿಯ ಲೋಕಲ್ ಜನ, ನೀವೇನು ನೋಡ್ತಾ ಇದ್ರಲ್ಲೋ ಈ ಸುತ್ತಮುತ್ತದ ಮನೇಲಿರ್ತಕ್ಕಂಥ ಜನಗಳು, ಇಲ್ಲ ಇದನ್ನು ಯಾವುದೇ ಕಾರಣಕ್ಕೂ ನಾವಿಲ್ಲಿ ಮ್ಯೂಸಿಯಂ ಮಾಡೋಕ್ಕೆ ಬಿಡಬಾರ್ದು, if in case museum ಆದರೆ ಇಲ್ಲಿ ಜನಜಂಗುಳಿ ಜಾಸ್ತಿ ಆಗುತ್ತೆ, ನಮಗೆ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ ಅಂಥೇಳಿ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಆವಾಗ ಒಂದು ಸಲ ಕೇಸು ಕೂಡ ಇಲ್ಲ, ನೀವಿಲ್ಲಿ ಓಪನ್ ಮಾಡೋ ಹಾಗಿಲ್ಲ ಅಂಥೇಳಿ ಆರ್ಡರ್ ಬರುತ್ತೆ. ಆಮೇಲೆ ನಮ್ಮ ಭಾರತದ ಸರ್ಕಾರ ಇದರಲ್ಲಿ ಇನ್ವಾಲ್ವ್ ಆಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದರೆ ಯಾರು, ಅವ್ರು ಏನೇನು ಸಾಧನೆ ಮಾಡಿದ್ದಾರೆ, ಅವರ ಕೊಡುಗೆಗಳೇನು ಅಂತ ಎಲ್ಲಾನು ಒಂದು ಪ್ರೂಫ್ ಮುಖಾಂತರ ಸಬ್ಮಿಟ್ ಮಾಡಿ ಸಾವಿರದ ಇಪ್ಪತ್ತರಲ್ಲಿ ನಾವೇ ಗೆಲ್ತೀವಿ ಕೇಸಲ್ಲಿ. ಅದಾದ ಮೇಲೆ ಇಲ್ಲಿ ಮ್ಯೂಸಿಯಮ್ಮು ಶುರು ಆಗುತ್ತೆ. ಆದರೆ ಒಂದೇ ಒಂದು ಕಂಡೀಷನ್ ಇರುತ್ತೆ, ಇಲ್ಲಿ ಬಂದವ್ರು ಯಾರು ಸೌಂಡ್ ಮಾಡಿ ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ಸ್ವಲ್ಪ ನಿಧಾನದಿಂದ ಇದನ್ನು ನಡೆಸ್ಕೊಂಡು ಹೋಗಿ ಅಂತ ಪರ್ಮಿಷನ್ ಕೊಡ್ತಾರೆ. ಆವಾಗ ಎರಡು ಸಾವಿರದ ಹದಿನೈದು ನವೆಂಬರಲ್ಲಿ ನರೇಂದ್ರ ಮೋದಿಯವರು ಬಂದು ಇದನ್ನು ಇನಾಗ್ರೇಷನ್ ಮಾಡಿ ಪಬ್ಲಿಕ್ಗೆ ಅಂತ ಓಪನ್ ಆಗಿರ್ತಕ್ಕಂಥ ಮ್ಯೂಸಿಯಂ ಆಗಿ ಇದನ್ನು ಮಾಡ್ತಾರೆ. ಆಮೇಲೆ ಕೆಲವೊಂದು ರಿನೋವೇಷನ್ಸ್ ವರ್ಕ್ಸ್ ಇರುತ್ತೆ, ಅವೆಲ್ಲವೂ ಕೂಡ ನಡೆದ ಮೇಲೆ ಈಗ ಇದು ನಮ್ಮ ಭಾರತದ ಎಂಬೆಸಿ ಕಂಟ್ರೋಲಲ್ಲಿದೆ. ಎಂಬೆಸಿ ಆಫೀಸವರೇ ಇಲ್ಲೊಬ್ರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ ಈ ಜಾಗನ ನೋಡೋಕ್ಕೆ ಮುಕ್ತವಾಗಿ ಅವಕಾಶ ಇರುತ್ತೆ.
It is Ambedkar Museum in London. Uh, address is number ten King Henry's Road. It is uh, under the Camden Town. Station is named called Chalk Farm. Chalk Farm station to Ambedkar Museum is only is a three minutes. So we have a, a three floors. First floor is a common floor. And the second floor is a library. Third floor his actual bedroom when he was stayed as a paying guest in nineteen twenty-one to twenty-two. Uh, it is bought by the Maharashtra government. Nowadays, people are, I know, who are coming from India, they daily they come and visit this house. They are very happy.
What time it will open sir?
The time is um, Monday to Friday is eleven to five o'clock, and Saturday actually we are taking the appointment through phone. Five or six families on only because that's the uh, holiday uh, time. Only five or six families they are taking appointment through phone only.
So ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಕೆಳಗಡೆಗೆ ಬಂದರೆ ನಿಮಗೆ ಅಂಬೇಡ್ಕರ್ ಅವರ ಸ್ಟ್ಯಾಚು ನಮಗೆ ನೋಡಿ ಅಲ್ಲಿ ಕಾಣಿಸುತ್ತೆ. Oh, this is railway station sir.
Ah back அவங்க ஒரு புக்கில் கூட எழுதியிருப்பாங்க, ரொம்ப டிஸ்டர்பன்ஸாக இருந்தது ரயில்வே ஸ்டேஷன் பேக் சைடில் இருக்குது அப்படின்னு சொல்லிட்டு ஒரு ஏதோ ஒரு புக்கில் எழுதியிருக்காங்க.
ಹಾಂ, அப்படியா? ಓ
ஆமாம், பேக்கில் அப்படியே நைட் ஃபுல்லாக இப்போ ட்ரெயின் போயிட்டு தான் இருக்கும்.
ಹಾಂ ಹಾಂ ಹಾಂ. ಸೊ ನೋಡಿ ಇಲ್ಲಿ ಇಲ್ಲೇ ರೈಲ್ವೆ ಸ್ಟೇಷನ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಡೇಂಜರ್ ಅಂತ. ನೋಡಿ ಈಗ ಒಂದು ಟ್ರೈನು ಬರ್ತಾ ಇದೆ, ನೋಡೋಣ ಇರಿ. ಟ್ರೈನ್ ಕಾಣಿಸೋದೇ ಇಲ್ಲ ಅದು, ನೋಡಿ ನೋಡ್ತಾ ಇದೆಯಾ? ಸೊ ಇದನ್ನ ಅಂಬೇಡ್ಕರ್ ಅವರು ಬುಕ್ಕಲ್ಲೂ ಬರ್ದಿದ್ರಂತೆ, ಟ್ರೈನ್ ಜಾಸ್ತಿ ಹೋಗ್ತಾ ಇದ್ದಿದ್ರಿಂದ ಡಿಸ್ಟರ್ಬ್ ಜಾಸ್ತಿ ಆಗ್ತಿತ್ತು, ಓದಕ್ ಆಗ್ತಾ ಇರ್ಲಿಲ್ಲ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದೆಲ್ಲ. ಅಂದ್ರೆ ಇಲ್ಲಿ ಓದಿ ಅಲ್ಲಿಗೆ ಬಂದಿದ್ದಾರೆ ಅಂತಂದ್ರೆ ಹೇಳಕ್ಕಾಗಲ್ಲ. ನನಗೂ ಇದೊಂದು ಮೋಟಿವೇಶನ್ ಆಗ್ತಿದೆ. ನಾನು ಲಂಡನಲ್ಲಿ ಬಂದು ಓದಿದ್ರು ಏನು ತಪ್ಪಿಲ್ಲ. ಯಾಕೆಂತಂದ್ರೆ ಇಲ್ಲಿ ಗ್ರೇಸ್ ಇನ್ ಅನ್ನೋ ಒಂದು ಯೂನಿವರ್ಸಿಟಿ ಏನಿದೆಯೋ ಅದು ಬ್ಯಾರಿಸ್ಟರ್ಲಾಗಿ ತುಂಬ ಫೇಮಸ್ ಇದೆ. ನನ್ನ ಮೈಂಡ್ ಏನಾರ ಚೇಂಜ್ ಆಯಿತು ಅಂತಂದರೆ ಬಂದರೂ ಬರ್ತೀನಿ, ಹೇಳೋಕ್ಕಾಗಲ್ಲ. ಅದಕ್ಕೆ ಟ್ರೂ ಇನ್ಸ್ಪಿರೇಷನ್ ಯಾರು ಅಂತಂದರೆ ಇವರೇನೆ. ಇದು ಬ್ಯಾಕ್ ಗೇಟು ಆಫೀಸ್. ಓ, ಇದು ಗ್ರೌಂಡು. ಓ, ಈ ಮೀಟಿಂಗ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಸಣ್ಣ ಜಾಗ ಇದೆ. Okay, done. ಇಲ್ಲಿ ಫಾತ್ ಸರ್ಗೆ thank you ಹೇಳಬೇಕು.
Thank you.
Phone ಮಾಡಿದ ತಕ್ಷಣವೇ ಒಂದೇ ರೆಸ್ಪಾನ್ಸಲ್ಲಿ ಎರಡೇ ಎರಡು ನಿಮಿಷ ಟೂ ಮಿನಿಟ್ಸಲ್ಲಿ ಇಲ್ಲಿ ಬಂದು ರೀಚ್ ಆಗಿ ನನಗೆ ಗೈಡ್ ಮಾಡಿದ್ರು. ಮತ್ತು ಇಲ್ಲಿ ಕೆಲವೊಂದು ವಿಚಾರ ಏನೇನು ಗೊತ್ತಿರಲಿಲ್ವೋ ಅದನ್ನೆಲ್ಲನೂ ಕೂಡ ತಿಳಿಸ್ಕೊಟ್ರು. ಫಾತ್ ಸರ್, ತುಂಬ ತುಂಬ ನನ್ರಿ.
Okay, thank you, thank you so much. Thank you.
Thank you sir. Sir bye sir, bye. So ಈಗ ನಾವು ಹೋಗ್ತಾರೋ ಜಾಗ ಯಾವುದು ಅಂತಂದರೆ ಇಲ್ಲಿಂದ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇದೆಯಲ್ಲ, ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಓದಂಥ ಆ ಕಾಲೇಜ್ನು ಕೂಡ ನೋಡಬೇಕಲ್ವಾ. ಆದರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮನೇನ ಲಂಡನಲ್ಲಿ ನೋಡಬೇಕು ಅಂತಂದರೆ ನೋಡಿ ಈ ಬೀದಿಗೆ ಬರಬೇಕಿರುತ್ತೆ. ರೈಲ್ವೆ ಸ್ಟೇಷನ್ ಯಾವುದು ಅಂತಂದರೆ ಚಾಕ್ ಫಾರ್ಮ್ ಅನ್ನೋ ರೈಲ್ವೆ ಸ್ಟೇಷನ್. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಚಾಕ್ ಫಾರ್ಮ್ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ಗೆ ಬರಬೇಕಿರುತ್ತೆ.
ಇದು ನೋಡ್ರಿ, ಇದು ಪ್ಲಾಟ್ಫಾರ್ಮ್ ಹೆಂಗ್ ಹೋಗ್ತಾ ಇದೆ ಅಂತ. ಯಾವುದೋ ಒಂದು ಓಲ್ಡ್ ಸಿಸ್ಟಮ್ ಟೈಪ್ ಅನ್ನಿಸ್ತಾ ಇದೆ, ಇದು ಕರ್ಕೊಂಡು ಹೋಗ್ತಾ ಇದೆ. ಬಟ್ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ನೋಡಿ ಈ ಚಾಕ್ ಫಾರ್ಮ್ ರೈಲ್ವೆ ಸ್ಟೇಷನ್ನ ಈ ಜಾಗ. Okay, northern line. ಉಯ್, ಏನ್ ಗುರು ಇದು ಈ ತರ ಐತೆ? ಆಲ್ಮೋಸ್ಟ್ ಲಂಡನ್ ಅಲ್ಲಿ ಈಗ ಇದೇ ಫಸ್ಟ್ ಅನ್ಸುತ್ತೆ ನಾನು ಈ ತರ ನೋಡ್ತಾ ಇರೋದು. ಸಮಥಿಂಗ್ ಲೈಕ್ ಡಿಫ್ರೆಂಟ್ ಅನ್ನೋ ತರ ಫೀಲ್ ಆಗ್ತಾ ಇದೆ. ನಾನೇ ಹೇಳೋದು ಟ್ಯೂಬ್ ಟ್ಯೂಬ್ ಅಂತ ಹೇಳ್ತಾರೆ ಲಂಡನ್ ಅಲ್ಲಿ ಬಂದಾಗ, ಟ್ಯೂಬ್ ರೈಲ್ವೆ ಸ್ಟೇಷನ್ ಅಂತ ನೋಡಿ. ಯಾಕೆ ಅಂತಂದ್ರೆ ಟ್ಯೂಬ್ ತರ ನಮ್ಮನ್ನ ಕೆಳಗಡೆ ಕರ್ಕೊಂಡು ಹೋಗ್ತಾನೇ ಇದೆ, ಹೋಗ್ತಾನೆ ಇದೆ, ಇನ್ನೂ ಹೋಗ್ತಾನೆ ಇದೀವಿ. ಎಸ್, ಸೊ ಕೆಳಗಡೆ ಬಂದ ಮೇಲೆ ನೋಡಿ ಅಂಡರ್ ಗ್ರೌಂಡಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಟು. ಸೊ ಇಲ್ಲಿ ನಾನೀಗ ಬ್ರಿಟಿಷ್ ಮ್ಯೂಸಿಯಂಗೆ ಹೋಗೋಕ್ಕೆ ಅಂಥೇಳಿ ವೆಯ್ಟ್ ಮಾಡ್ಬೇಕು ಇವಾಗ. ಅಲ್ಲ, ಆ್ಯಕ್ಚುಲಿ ನನಗೆ ಒಂದು ಡೌಟ್ ತಲೆನಲ್ಲಿ ಏನು ಬಂತು ಅಂತಂದರೆ, ಈಗ ಹೆಚ್ಚು ಕಡಿಮೆ ಒಂದು ಮೂರರಿಂದ ನಾಲ್ಕು ಫ್ಲೋರ್ ನಾನು ಇಳ್ಕೊಂಬಂದಿದ್ದೀನಿ. ಆ ನಾಲ್ಕು ಫ್ಲೋರ್ ಆದ ಮೇಲೆ ನೋಡಿ ಈ ಥರ ಟ್ರ್ಯಾಕ್ಸ್ಗಳನ್ನ ಹಾಕಿದ್ದಾರೆ. ಬಟ್ ಆದರೆ ಮಳೆ ಬಂದರೆ ಒಂದು ಚೂರು ನೀರು ಬರದೇ ಇರೋಂಗೆ ಇದನ್ನು ವಾಟರ್ ಡ್ಯಾಂಪ್ನೆಸ್ನ ಮಾಡಿ ಈ ಥರ ಕಟ್ಟಬೇಕು ಅಂತಂದರೆ ತಮಾಷೆ ವಿಚಾರನೇ ಅಲ್ಲ. ಒಂದು ಟ್ರೈನ್ ಪಾಸ್ ಆಗ್ತಿದ್ದಂಗೆ ನಿಮ್ಗೆ ಈ ಒಂದು ಟ್ರ್ಯಾಕಲ್ಲಿ ಗಾಳಿ ಹೆಂಗೆ ಬರುತ್ತೆ ಅಂತಂದರೆ ಅಷ್ಟು ಬಿಸಿ ಗಾಳಿ ಈ ಟನಲ್ ಒಳಗಡೆಯಿಂದ ಫೀಲ್ ಆಗುತ್ತೆ ನಿಮಗೆ. ಗಾಳಿ ಹಂಗೆ ಫುಲ್ಲು ಬೀಸ್ತಾ ಇದೆ. ಸೊ ಈಗ ಎಂಟ್ರಿ ನೋಡಿ, ಎಲ್ಲರಿಗೂ ಹಂಗೆ ಫುಲ್ಲು ಬೀಸ್ತಾ ಇದೆ. Thank you. So ಇದೇ ಟ್ರೈನ್ಗೆ ಇವಾಗ ಹತ್ಕೊಂಡು ಹೋಗ್ಬೇಕು ನಾನು. ಸಿಕ್ಕಾಪಟ್ಟೆ ರಶ್ ಇದೆ. ಎಸ್, ಓಕೆ ನೋಡಿ ಅಂತಂದ್ರೆ ನಾವು ಎಷ್ಟು ಮೇಲಿಂದ ಕೆಳಗಡೆಗೆ ಬಂದಿದ್ದೀವಿ ಅಂತ ಅಲ್ಲಿಗೆ ಅರ್ಥ. ಸೊ ಇಷ್ಟು ಕೆಳಗಡೆಗೆ ಬಂದಾದ ಮೇಲೆ ನಮಗೆ ಅಲ್ಲಿ ಟ್ಯೂಬ್ ಸ್ಟೇಷನ್ ಸಿಗೋದು. ಗ್ರೇಟ್. ಈ ರೋಡ್ ಏನಿದೆಯೋ ಇದೇ ರೋಡೇ ನೋಡಿ, ಪೋರ್ಚುಗಲ್ ಸ್ಟ್ರೀಟ್ ಅಂತಿದೆಯಲ್ಲ, ಅಲ್ಲಿ ಮುಂದೆ ಅವ್ರು ಓದಂಥ London School of Economics and Political Science ಅಂತ ಅಲ್ಲಿದೆ. ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಎರಡು ವರ್ಷ ಅವ್ರು ಏನಿಲ್ಲಿ ಕೋರ್ಸ್ ಮಾಡಿದ್ರು ಅಲ್ಲಿ ಎಮ್ ಎಸ್ ಸಿ ಮತ್ತು ಡಿ ಎಸ್ ಸಿ ಎರಡನ್ನೂ ಕೂಡ ಎಕನಾಮಿಕ್ಸಲ್ಲಿ ಮುಗಿಸ್ಕೊಂಡು ಅದ್ರ ಜೊತೆ ಜೊತೆಗೇನೆ ಗ್ರೇಸಿನ್ನಲ್ಲಿ ಬ್ಯಾರಿಸ್ಟರ್ ಕೋರ್ಸನ್ನ ಕೂಡ ಮುಗಿಸ್ತಾರೆ. ಸೊ ಇದು ಅವ್ರ ಸಾಧನೆ. ಅದಾದಮೇಲೆ ಪಟ್ಟಂತ ಇಂಡಿಯಾಗೆ ಬಂದು ಅಲ್ಲಿ ಲಾ ಕಾಲೇಜ್ನ, ಗೌರ್ಮೆಂಟ್ ಲಾ ಕಾಲೇಜ್ನ ಪ್ರಾಧ್ಯಾಪಕರಾಗಿ ಕೆಲಸನ ಶುರು ಮಾಡ್ತಾರೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ London School of Economics and Political Science ಅನ್ನೋ ಕಾಲೇಜು. ಸೊ ಇಲ್ಲಿ ಇಡೀ ಗ್ಲೋಬ್ನ ಇಟ್ಬಿಟ್ಟಿದ್ದಾರೆ. ಅಲ್ಲಿ ಎಲ್ ಎಸ್ ಸಿ ಅಂತ ಕರೀತಾರೆ. ಎಲ್ ಎಸ್ ಸಿ ಅಂತಂದರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತ. ಅದಾಗಿದೆ ನೋಡಿ ಕಾಲೇಜ್, ಇದು ಯೂನಿವರ್ಸಿಟಿ. ಸೊ ಇಲ್ಲಿ ಎಲ್ಲ ಥರದ ಕೋರ್ಸ್ಗಳು ಕೂಡ ಇದೆ ನೋಡಿ. ಇಲ್ಲಿ ಹಾಕಿದ್ದಾರೆ ಇವೆಂಟ್ಸ್ಗಳು ಏನೇನು ನಡೆಯುತ್ತೆ ಅನ್ನೋ ಥರ ಫುಲ್ ಬೋರ್ಡನ್ನು ಇವರಲ್ಲಿ ಹಾಕಿದ್ದಾರೆ.
ನೋಡಿ, ಇಲ್ಲೊಬ್ಬರು ಪ್ರೊಫೆಸರ್ನ ನಾನು ಕೇಳಿದೆ. ಸೊ ಹಿಂಗಿಂಗೆ ಅಂಬೇಡ್ಕರ್ ಓದಿರೋ ಜಾಗಕ್ಕೆ ಅಂತಾನೆ ಬರ್ತಾ ಇದ್ದೀನಿ, ನನಗೆ ಖುಷಿ ಆಗ್ತಿದೆ ನೋಡೋಕ್ಕೆ ಅಂತ ಕೇಳಿದ್ದಕ್ಕೆ ಬನ್ನಿ ನಾನು ನಿಮಗೆ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಹೆಸರು ಹೇಳಿದ ತಕ್ಷಣ ನೋಡಿ, ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್. ಸೊ ಇಲ್ಲಿ ನೋಡಿ, stone was laid on Monday July second A D ಸಾವಿರದ ಒಂಬೈನೂರು. ಓಕೆ, ಅಂಬೇಡ್ಕರ್ಗೆ ಇಲ್ಲಿ ಒಂದು ಗೌರವ ಸಲ್ಲಿಸೋ ಥರ ಈ ಜಾಗದಲ್ಲಿ. Yes sir, thank you sir, thank you. ಯಾಕೆ ಅಂತಂದ್ರೆ ಅವರು ಇಲ್ಲಿ ಓದಿರೋದು, ಆಮೇಲೆ ಭಾರತದ ಐಕಾನಿಕ್ ವ್ಯಕ್ತಿ ಅಲ್ಲ, ಸೊ ಹಂಗಾಗಿ ಅವರ ಒಂದು ಇದನ್ನ ಇಲ್ಲಿ ಹಾಕಿದ್ದಾರೆ ನೋಡಿ, economist, parliamentarian, jurist, social reformer. Ambedkar ಅವರು the Indian rupee ಅಂತ ಅಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಒಂದು ಎಸ್ಸೆನ ಬರೀತಾರೆ. ಅದು ಇಲ್ಲಿ ಸೆಲೆಕ್ಟ್ ಆಗಿ ಅವ್ರಿಗೆ ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಸಿಗುತ್ತೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೋಡಿ ಅವ್ರಿಗೆ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ. ಒಂದು ತಿಂಗಳಿಗೆ ಹನ್ನೊಂದು ಪೌಂಡು ಅಂತಂದ್ರೆ ಆ ಕಾಲದಲ್ಲಿ ತಿಂಗಳಿಗೆ ಸಾವಿರದ ನೂರೈವತ್ತು ರೂಪಾಯಿ ಸಿಗ್ತಾ ಇತ್ತು ಅಂತ ಅನ್ಕೊಳ್ಳೋಣ. ಸೊ ಎಲ್ಲಿಂದ? ಈ ಯೂನಿವರ್ಸಿಟಿಯಿಂದನೇ ಸಿಗ್ತಾ ಇತ್ತು. ಅಂತಂದ್ರೆ ಇವರು ಆ ಲೆವೆಲ್ಗೆ ಓದ್ತಾ ಇದ್ರು. ಯೋಚನೆ ಮಾಡಿ, ನಾವು ಆ ಊರಿಂದ ಬಂದು ಇಲ್ಲಿ ನಾವು ಸ್ಕಾಲರ್ಶಿಪ್ ತಗೊಂತೀವಿ ಅಂತಂದ್ರೆ ಅಲ್ಲಿಗೆ ಎಷ್ಟರ ಲೆವೆಲ್ಗೆ ನಾವು ಸ್ಟಡಿ ಮಾಡಬೇಕು, ಇಲ್ಲೆಲ್ಲ ನಾವು ಇವ್ರ ಹತ್ರ ನಾವು ತಿಳಿಸ್ಕೊಬೇಕು ಅಥವಾ ಇವ್ರ ಹತ್ರ ನಾವು ರೆಕಗ್ನೈಸ್ ಮಾಡಿಸ್ಕೋಬೇಕು ಅಂತ. ಅದಕ್ಕೆ ಅಲ್ವಾ ಈ ವ್ಯಕ್ತಿ ನನಗೆ ಇಷ್ಟ ಆಗೋದು. ಸೊ ಇಂಥವ್ರನ್ನೆಲ್ಲ ನೋಡ್ತಾ ಇದ್ದಾಗ ಏನನ್ಸುತ್ತೆ ಅಂತಂದರೆ, ಯಾಕೆ ನಾನು ಜೀವನದಲ್ಲಿ ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬಾರ್ದು, ಇಷ್ಟಕ್ಕೆ ಜೀವನ ಸೀಮಿತ ಆಗ್ಬಿಡುತ್ತಾ? ನೀನು ಎಷ್ಟು ಕಮ್ಮಿ ಜೀವನದಲ್ಲಿ ಹುಟ್ಟಿದ್ರು ಹುಟ್ಟಬೇಕಾದ್ರೆ ಮಾತ್ರ ನಾನು ಬಡವನಾಗಿ ಹುಟ್ಟಬೇಕು, ಸಾಯ್ಬೇಕಾದ್ರೆ ಬಡವನಾಗಿ ಸತ್ತರೆ ಅದು ವಿಧಿ ತಪ್ಪಲ್ಲ ಅಂತನ್ಬಿಟ್ಟು ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ ಗೊತ್ತಾ. ಆ ಮಾತನ್ನ ತಗೊಳ್ಳೋಣ. ಈ ಥರದವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡ್ರೆ ನಮ್ಮ ಜೀವನದಲ್ಲೂ ನಾವೇನಾದ್ರು ದೊಡ್ಡ ದೊಡ್ಡದಾಗಿ ಮಾಡ್ಬೋದು ಅನ್ನೋದು ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಳ್ಳೋಣ. ಜಾತಿ, ಮತ, ಧರ್ಮ ಇದನ್ನೆಲ್ಲ ದೂರ ಇಡೋಣ. ವ್ಯಕ್ತಿ ಯಾರೇ ಆಗಿರಲಿ ಅವರಲ್ಲಿರೋ ಒಳ್ಳೆ ವಿಚಾರನ ಯಾವುದನ್ನು ತಗೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ನಾವಿನ್ನ ದೊಡ್ಡ ದೊಡ್ಡವ್ರು ಆಗ್ಬೋದು ಅನ್ನೋದ್ರ ಬಗ್ಗೆ ಚಿಂತೆ ಮಾಡೋಣ ಯುವಕರೇ. ಯಾಕೆ ಅಂತಂದರೆ ಪ್ರಪಂಚ ತುಂಬ ಮುಂದೆ ಹೋಗ್ತಾ ಇದೆ. ನಾವಿನ್ನೂ ಜಾತಿ ಧರ್ಮ ಅಂತ ಹೊಡೆದಾಡ್ಕೊಂಡಿತ್ತು ಅಂತಂದರೆ ನಮ್ಮ ದೇಶನ, ನಮ್ಮ ದೇಶಕ್ಕೆ ಎಷ್ಟು ಗೌರವ ಗತ್ತು ಇದೆ ಅಂತಂದರೆ ಹೊರಗಡೆ ಬಂದಾಗ ಜನ ಇಂಡಿಯಾ ಅಂತಂದರೆ ಕಿವಿ ಹಂಗೆ ಅರಳುತ್ತೆ ಅವ್ರಿಗೆ. ಅವ್ರಿಗೆ ಗೊತ್ತು ನಾವು ದುಡ್ಡಲ್ಲಿ ದೊಡ್ಡವರಿಲ್ಲ ಅಂದ್ರೂ ಕೂಡ ನಮ್ಮ ಹತ್ರ ಬುದ್ಧಿ ಇದೆ, ನಮ್ಮ ಹತ್ರ ಸಂಸ್ಕೃತಿ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ನಮ್ಮ ಎಜುಕೇಷನ್ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ ಅಂತ ಅವ್ರಿಗೆ ಗೊತ್ತು. ಸೊ ಹಂಗಾಗಿ ನಮ್ಮ ಕಲಿಕೆ ಶಕ್ತಿ ಮತ್ತು ಗ್ರಹಿಕೆ ಶಕ್ತಿ ಏನಿದೆಯೋ ಅದನ್ನು ಇನ್ನು ಮುಂದೆನಾದರೂ ಒಳ್ಳೆ ರೀತಿಲಿ ಬಳಸೋಣ. ಆ ಒಳ್ಳೆ ರೀತಿಲಿ ತಗೊಂಡು ನಾವು ಬೆಳವಣಿಗೆ ಆಗೋಣ. ನಮಗೆ ಚೂ ಬಿಡೋಂಥ ಅಥವಾ ನಮ್ಮನ್ನು ಮೋಟಿವೇಟ್, ಕೆಟ್ಟ ರೀತಿಲಿ ಮೋಟಿವೇಟ್ ಮಾಡ್ತಕ್ಕಂಥ ಯಾವ ನಾಯಕರು ಕೂಡ ನಾಳೆ ನಮಗೊಂದು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಬರಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ.
ರಾಜಕಾರಣದ ವಿಚಾರಗಳನ್ನ ಬಿಟ್ಟು ಅಥವಾ ಜಾತಿಯ ಕಿಚ್ಚು ಇವನ್ನೆಲ್ಲ ಹಚ್ಚೋರಿಂದ ಸ್ವಲ್ಪ ದೂರ ಇದ್ದು ನಮ್ಮ ಜೀವನನ ನಾವು ಶಿಕ್ಷಣನ ಬಳಸ್ಕೊಂಡು ಬೆಳಕಿನತ್ತ ಸಾಗುವ ಅಂತ ಹೇಳದೆ ನನ್ನ ಈ ವಿಡಿಯೋದ ಉದ್ದೇಶ ಆಗಿತ್ತು. ಇಷ್ಟು ಹೇಳ್ತಾ ಲಂಡನ್ನ ಅಂಬೇಡ್ಕರ್ ಓದಿದಂಥ ಸ್ಕೂಲ್ ಆಫ್ ಎಕನಾಮಿಕ್ಸಿಂದ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.